ಅದೊಂದು ಇನ್ಸಿಡೆಂಟ್, ದೊಡ್ಡ ಇನ್ಸಿಡೆಂಟ್ ಅದು.
ಹೇಳಿ.
ದುನಿಯಾ ಸರ್ ಅವರ ಕ್ಲಾಸ್ಮೇಟ್ ಒಬ್ರು ತೀರ್ಕೊಂತಾರೆ. ಸೊ ಅವರು ತೀರ್ಕೊಂಡಾಗ ತುಂಬ ದೊಡ್ಡ ಮನುಷ್ಯರು ಅವರನ್ನು, ತುಂಬ ಒಳ್ಳೆ ನೈಸ್ ಹಾರ್ಟ್ ಪರ್ಸನ್. ಅಂದರೆ ಅಲ್ಲಿ ಅಲ್ಲಿನ ಲೋ ಲೋಕಲಲ್ಲಿ ನಮಗೆ ಸಿದ್ದಾಪುರ ಅಂದರೆ ರಾಮಣ್ಣ ಇವ್ರು ಮಾತ್ರ ಗೊತ್ತು.
ಈ ಇಂಡಸ್ಟ್ರಿಗೆ ಬರ್ಬೇಕಾದ್ರೆ
ಮೊದಲನೇ ಗುರು ದುನಿಯಾ ವಿಜಯ್ ಸರ್ ಹೇಳ್ದಂಗೆ ನಮ್ಮ ತಾಯಿ.
ಓಕೆ,
ಆ ತಾಯಿ ರೂಪನೇ ದುನಿಯಾ ವಿಜಯ್ ಸರ್ ಅಷ್ಟೇ, ಬೇರೆ ಏನೂ ಇಲ್ಲ.
ಅಷ್ಟೇ. ಈಗ ಭೀಮಾದಲ್ಲೂ ಕೂಡ ಸೆಲೆಕ್ಷನ್ ಆಗ್ಬೇಕಾಗಿತ್ತು ಅಂದ್ರೆ
ಸೊ ಅವ್ರಿಗೆ ಅಂದರೆ ಈ ಕ್ವಾಲಿಟೀಸ್ ಇವಾಗ ಈ ಇವಾಗ ಅಂದರೆ direction, way of direction selections, director ಇವಾಗ ಡೈರೆಕ್ಟರ್ಗೆ ಯಾವ ಈ ಪಾತ್ರಕ್ಕೆ ತಕ್ಕನಾಗೆ ಅವರೊಂದು ಇಮ್ಯಾಜಿನೇಷನ್ ಇರುತ್ತೆ.
ಓಕೆ,
ಈ ವಿಲ್ಲನ್ ಈ ಥರ ಇರಬೇಕು, ಈ ಗಾತ್ರದಲ್ಲಿ ಇರಬೇಕು, ಈ ಆಕಾರದಲ್ಲಿ ಇರಬೇಕು, ಇದಿದ್ರೆ ಆ ಪಾತ್ರಕ್ಕೆ ನಾವು ಹೊರ್ತುಪಡಿಸಿ ಮಾಡಿಸ್ಬೋದು ಅಂತ ಹೇಳ್ಬಿಟ್ಟು.
ಹ್ಞೂ
ನಿನ್ನೆ ರಾತ್ರಿ ಭೀಮನ್ ಹುಡುಗರು ಡ್ರ್ಯಾಗನ್ ಹುಡುಗರು ಇಬ್ರು ಕಿರಿಕ್ ಮಾಡ್ಕೊಂಡಿದ್ದಾರೆ.
ಯಾಕೋ ಏರಿಯಾ ಹೊರಡ ಬರಕ್ ಮೀಟಿಲ್ವಾ?
ಮೀಟ್ರ್ ಕಿಲೋಮೀಟರ್ಗಳ ಗಟ್ಲೆ ಐತೆ ಹೇಳಲೋ ಜುಟ್ಟು.
ತಂದೆ ಗುಟ್ಟವ್ರು ಅನ್ಕೊಂಡ ನನ್ನ.
ಆ್ಯಕ್ಚುಲಿ ನಮ್ಮ ತಂದೆ ಬಂದ್ಬಿಟ್ಟು ಅವ್ರು ಇದ್ದು ವೇಸ್ಟೇನೆ.
ಹ್ಞೂ
ನನಗೆ ಮನೆಗೆ ಅಂತೇಳಿ ಒಂದು ರೂಪಾಯಿ ಕೊಟ್ಟಿದ್ದಿಲ್ಲ, ಮಾಡಿದ್ದಿಲ್ಲ.
ಹ್ಞೂ
ಅಮ್ಮ ಬಂದ್ಬಿಟ್ಟು ಮನೆ ಕೆಲಸ ಮಾಡೋರು. ಹಾಗೇನು ಅಲ್ಲಿಂದ ಮನೆ ಕೆಲಸದಲ್ಲಿ ಏನು ದುಡಿತಾರೋ ಅದನ್ನ ಫುಲ್ ಸೇವಿಂಗ್ಸ್ ಅಷ್ಟೇ, ಬೇರೆ ಏನು ಒಂದು ರೂಪಾಯಿ ಖರ್ಚು ಮಾಡ್ತಾ ಇಲ್ಲ, ಏನು ಮಾಡ್ತಾ ಇದ್ದಿಲ್ಲ.
ನಿಮ್ಮ ಲೈಫ್ ಬಿಲ್ಡ್ ಮಾಡಿದ್ದು ಅಮ್ಮ.
ಅಮ್ಮ ಅಷ್ಟೇ, ಫುಲ್ ಟೋಟಲಿ ಅಮ್ಮ. ಅಪ್ಪಲ್ಲ ಏನೂ ಏನೂ ಇಲ್ಲ, ಝೀರೋ ಅವರು. ಗಂಡು ಮಗು ಬೇಕಿತ್ತು, ಗಂಡು ಮಗು ಒಪ್ಪಿಸ್ಕೊಂಡ್ರು ಅಷ್ಟೇ. ಅವ್ರ ಖುಷಿ, ಆ ಒಂದು ಪ್ರೀತಿ ಅಷ್ಟೇ ಹೊರತು.
ಓಕೆ ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಉತ್ತರ ಕರ್ನಾಟಕ ಭಾಗಕ್ಕೆ ತಾವು ಬಂದಿದ್ದಕ್ಕೆ ತುಂಬ ಧನ್ಯವಾದ. ಯಾಕಂದರೆ ಈ ಭಾಗದಲ್ಲಿ ನಿಮ್ಮ ಬಗ್ಗೆ ಬಹಳಷ್ಟು ಅಭಿಮಾನ ಇದೆ.
ಹೌದು ಹೌದು, ಎಸ್ ಹೌದು.
ಬಹುಶಃ ಇದು ಸೆಕೆಂಡ್ ಟೈಮ್ ಅನ್ಸುತ್ತೆ ಈ ಕಲಬುರಗಿ ಜಿಲ್ಲೆಗೆ ಬರೋದು. ರೈಟ್ ಸರ್, ಹೇಗಿದೆ ಸರ್ ಲೈಫು?
ಲೈಫ್ ತುಂಬ ಸೂಪರಾಗಿ ಹೋಗ್ತಾ ಇದೆ. ಅಗೇನ್ ಈ ಪ್ರೀತಿ ವಿಶ್ವಾಸ ನಮ್ಮನ್ನು ಆ ಲೈಫ್ನೇ ಸೂಪರಾಗಿ ಹೋಗಿಸ್ತಾ ಇರೋದು.
ಓಕೆ, ಯಾರು ಸರ್ ಈಗ ನಾವು ಮಂಜು ಅನ್ನೋ ವರ್ಡು ಕೂಡ ಕಡಿಮೆ ಕೇಳಿದ್ದು, ಆಮೇಲೆ ಡ್ರ್ಯಾಗನ್ ಮಂಜು ಅನ್ನೋದು ತುಂಬ ಕೇಳಿದ್ದು.
ಆ್ಯಕ್ಚುಲಿ ಹೌದು ಹೌದು
ಸೊ ಯಾರು ಈ ಮಂಜು ಡ್ರ್ಯಾಗನ್ ಮಂಜು ಆಗಿರ್ತ ಆಗ ಆಗುವಂತಹ ಒಂದು ಸಂದರ್ಭದಲ್ಲಿ ಯಾವ ರೀತಿ ಪಯಣ ನಿಮ್ಮ ಲೈಫಲ್ಲಿ ನಡೆದಿರ್ತಕ್ಕಂಥದ್ದು?
ಹೌದು. ಈ ಭೀಮಾ ಮೂಲಕ ನಾನು ಏನು ಇಂಟ್ರೊಡ್ಯೂಸ್ ಆದೆ, ಅದಕ್ಕಿಂತ ಇವಾಗ ನಾವು ನಮ್ಮ ತಾಯಿ ತಂದೆ ಇಟ್ಟಿರೋ ಹೆಸರನ್ನ ಕಾಪಾಡಬೇಕು, ಅದನ್ನು ಒಂದು ರೀತಿಯಲ್ಲಿ ಲೈಫಲ್ಲಿ ಕಾಪಾಡಬೇಕು.
ಹ್ಞೂ
ಅಗೇನ್ ಇವಾಗ ಅದೇ ಸ್ಥಾನದಲ್ಲಿ ದುನಿಯಾ ವಿಜಯ್ ಅವ್ರು ಬಂದ್ಬಿಟ್ಟು ಭೀಮಾ ಮೂವಿಯಲ್ಲಿ ನನಗೆ ಈ ಹೆಸರನ್ನು ಕೊಟ್ಟರು, ಡ್ರ್ಯಾಗನ್ ಮಂಜು ಅಂತ.
ಹ್ಞೂ
ಯಾಕಂದರೆ ಇವಾಗ ಎಷ್ಟು ಮಂಜುನಾಥ್ ಅಂತ ಕರಿತೀವಿ, ಮಂಜು ಅಂತ ಕರಿತೀವಿ, ಎಲ್ಲ ಕಡೆ ಇರೋ ತುಂಬ ಫೆಮಿಲಿಯರ್ ಆದ ಹೆಸರು ಇದ್ರು.
ಓಕೆ
ಯಾಕಂದರೆ ಈ ಧರ್ಮಸ್ಥಳ ಮಂಜುನಾಥ ಎಷ್ಟೋ ಜನಕ್ಕೆ ಒಂದು ಮಗು ಬಗ್ಗೆನ ಕೊಟ್ಟಿದ್ದ, ಆ ಥರ ಬಂದಿದ್ದ ಮಗು ನಾನು.
ಓಕೆ
ಸೊ ಹಂಗಾಗಿ ಓಕೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಫಿಲಮ್ಗೆ ತಕ್ಕನಾಗಿ ಇರಬೇಕು ಅಂತ ಹೇಳ್ಬಿಟ್ಟು ಯಾವುದಾದ್ರೂ ಒಂದು ನಿಕ್ ನೇಮ್ ಇರಬೇಕು ಅಂತ ಹೇಳ್ಬಿಟ್ಟು ಅಡ್ಡ ಹೆಸರು ಇದ್ರೆ ಚೆನ್ನಾಗಿರೋ ಚಂದ ಅನ್ಸುತ್ತೆ ಅಂದ್ಬಿಟ್ಟು ಈ ಡ್ರ್ಯಾಗನ್ ಏನಕ್ಕೆ ಚೂಸ್ ಮಾಡಿದ್ರೆ ಈ ಜಾಪನೀಸ್ ಅವರು ಇದರಲ್ಲಿ ಬಂದ್ಬಿಟ್ಟು ಒಂದು ಒಳ್ಳೆ ಸೆನ್ಸ್ ಅಂತಾರೆ ಅದನ್ನು.
ಓಕೆ.
ಯಾವುದೇ ಒಂದು ಕಷ್ಟಕಾಲ ಬಂದು ಅವ್ರ ಕೈಲಿ ತೀಸ್ಕೊಳಕ್ಕಾಗಿಲ್ಲ, ಮನುಷ್ಯರಲ್ಲಿ ಆಗಲ್ಲ ಅನ್ನೋ ರೀತಿಯಲ್ಲಿ ಈ ಡ್ರ್ಯಾಗನ್ನ ಇವ್ರು ತೋರಿಸ್ತಾರೆ.
ಅಂದ್ರೆ ಈ ಭೀಮಾ ಮೂವಿಯಲ್ಲಿ ಬಂದ ಮೇಲೂ ಡ್ರ್ಯಾಗನ್ ಅಲ್ಲ,
ಭೀಮಾ ಮೂವಿ ಬಂದಾದ್ಮೇಲೆ ಡ್ರ್ಯಾಗನ್.
ಅದಕ್ಕೂ ಮುಂಚೆ ಡ್ರ್ಯಾಗನ್ ಇರಲಿಲ್ಲ.
ಅದಕ್ಕೆ ಮುಂಚೆ ಇಲ್ಲ.
ಓಕೆ, ಅದಕ್ಕೂ ಮುಂಚೆ ಮಂಜುನಾಥನ ಕರುಣಿಸಿದಂತ ಒಂದು ಕುಡಿ ನೀವು.
ಬಾಡಿ ಬಿಲ್ಡರು ಹೌದು ಅಷ್ಟೇ, ಬಾಡಿ ಬಿಲ್ಡರ್ ಆಗಿ ಕಾಣಿಸ್ಕೋತಾ ಇದ್ದೆ ಎಲ್ಲ ಕಡೆ.
ಓಕೆ ಓಕೆ ಹಾಂ
ಅದನ್ನ ಬಿಟ್ಟು ಪ್ರೊಫೆಷ್ನಲ್ ಬಿಟ್ಟು ಬಂದರೆ ಬೇರೆ ಏನಿಲ್ಲ ನಾವು, ಅದೇ ಪ್ರೊಫೆಷ್ನಲ್, ಅದೇ ಅದನ್ನ ಬಿಟ್ಟು ಬಂದರೆ ನಾವು ಬೇರೆ ಏನಿಲ್ಲ.
ಹ್ಞೂ ಓಕೆ.
ಇವಾಗ ಎಲ್ಲಾನು ನಾವೇ ಆ ಥರ ಆಗ್ಬಿಟ್ಟಿದೆ.
ಎಷ್ಟು ಸರ್ ಫೋನ್ ಅದು?
ಸಾರಿ, ಫೋನ್ ಇದನ್ನ ಒಂದು ಎಂಟು ಸಾವಿರ ಅಷ್ಟೇ ಫೋನ್ ಇದು, ಜಾಸ್ತಿ ಇಲ್ಲ.
ಫೋನ್ ಯಾವ್ದು ಸರ್ ಅದು? ಹ್ಞೂ ಎಂಟು ಸಾವಿರ ಐಫೋನ್ ಥರ ಕಾಣಿಸುತ್ತೆ
ಹಾಂ ಅಷ್ಟೇ. ಐಫೋನ್ ಥರ ಕಾಣಿಸುತ್ತೆ, ಅದು ಐಫೋನ್ ಇಲ್ಲ ಇದು.
ಅಲ್ಲ? ಓಕೆ, ನಾನು ಐಫೋನ್ ಅಂದ್ಕೊಂಡೆ.
ಇಲ್ಲ, ಲೈಫಲ್ಲಿ ನಾವು ಯಾವುದಕ್ಕೆ ಖರ್ಚು ಮಾಡಬೇಕು ಅದಕ್ಕೆ ಖರ್ಚು ಮಾಡಬೇಕು, ಎಲ್ಲದಕ್ಕೂ ಖರ್ಚು ಮಾಡಬಾರ್ದು.
ಓಕೆ ಸರ್, ಹೈಲೈಟ್ ಆದ ಕೂಡಲೇ ಆ್ಯಕ್ಟರ್ಸ್ ಎಲ್ಲ ಬ- ತಮ್ಮ ಲೈಫ್ ಸ್ಟೈಲೇ ಚೇಂಜ್ ಮಾಡ್ಕೋತಾರೆ.
ನಾನು ಗಾಡಿ ಹೌದೌದು ಸರ್, ಅವ್ರಿಗೆ ಅಂತ ಒಂದು ಬೇಡಿಕೆ ಇರುತ್ತೆ. ಮತ್ತು ಎಲ್ಲ ಕಡೆ ಹೋದಾಗ ಇವಾಗ ನಾವು ಹೋಗ್ತೀವಿ ಅಂದ್ಕೊಳ್ಳಿ ಸರ್, ಇವಾಗ ನಾನು ಜಾ ಮೋಸ್ಟ್ ಪ್ರಾಬ್ಲಿ ನಾನು ಆಟೋದಲ್ಲಿ ಟ್ರಾವೆಲ್ ಮಾಡ್ತೀನಿ.
ಓಕೆ.
ಅದೆಲ್ಲ ನೋಡಿ ಆಟೋದಲ್ಲಿ ಬರ್ತಾರೆ ಆಟೋದಲ್ಲಿ ಬರ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ನಮಗೂ ಏನು ಅನ್ಸಲ್ಲ ಆಟೋದಲ್ಲಿ ಹೋಗೋದಕ್ಕೆ. ಇವಾಗ ಎಲ್ಲ ಕಡೆ ಹೋದಾಗ ಒಂದು ಸ್ವಲ್ಪ ಟ್ರಾಫಿಕ್ ಇಶ್ಯೂನು ಆಗುತ್ತೆ.
ಹ್ಞೂ
ಇವಾಗ ಪ್ರೆಸೆಂಟು ನಾನು ಬ್ಯಾಂಗ್ಳೂರ್ ಹೋಗ್ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಟ್ರಾಫಿಕ್ ಇಶ್ಯೂಸ್ ಆಗುತ್ತೆ. ಎಲ್ಲರೂ ಒಂದು ಪ್ರೀತಿ ತೋರಿಸ್ತಾರೆ, ಅನಿಸ್ತಾರೆ, ನಿಲ್ಲಿಸಿ ಮಾತಾಡೋಕ್ಕಾಗಲ್ಲ.
ಓಕೆ ಹ್ಞೂ ಹ್ಞೂ
ಇವಾಗ ನಾನು ಕಾರ್ ತೊಗೊಂಡಿದ್ದೀನಿ, ಫಸ್ಟ್ ಹ್ಯಾಂಡ್ ತೊಗೊಂಡಿದ್ದೀನಿ, ನಾನು ಸೆಕೆಂಡ್ಸು ತೊಗೊಂಡಿದ್ದೀನಿ, ಸಾಕು.
ಹ್ಞೂ ಓಕೆ.
ಅದು ನಮಗೆ ಓವರಾಗಿ ಎಕ್ಸ್ಪೈ ಇದೆಲ್ಲ ಬೇಡ ನಮಗೆ.
ಹ್ಞೂ
ನಮ್ಗೆ ಎಷ್ಟಿದೆ ಅಷ್ಟು ಸಾಕು. ಇವಾಗ ಸಂಪಾದನೆ ಮಾಡೋಕ್ಕೆ ಅಂತ ಒಂದು ದಾರಿ ಸಿಕ್ಕಿದೆ, ಸಂಪಾದನೆ ಮಾಡಬೇಕು.
ಏನು sir date of birth?
Sorry, eighty eight yes,
Date of birth ಏನು? eighty eight ಅಂದರೆ ಒಂದು thirty four thirty six age ನಿಮ್ದು ಅಷ್ಟೇ.
thirty six ಹೌದು ಅಷ್ಟೇ
ಸೊ ಯಾವಾಗ ಸ್ಟಾರ್ಟ್ ಆಯ್ತು ಸರ್ ಈ ನಿಮ್ಮ ಜರ್ನಿ?
ಸರ್. ಇವಾಗ ಟ್ವೆಂಟಿ ಇವಾಗ ಟ್ವೆಂಟಿ ಇಯರ್ಸ್ ಸ್ಟಾರ್ಟ್ ಆಗಿದೆ ಸರ್ ಇದು ಆ್ಯಕ್ಚುಲಿ.
ಅದಕ್ಕೂ ಮುಂಚೆ ಏನಿದ್ರಿ?
ಅದಕ್ಕೆ ಮುಂಚೆ ನಮ್ಮದು ಬಾಡಿ ಬಿಲ್ಡಿಂಗ್ ಟ್ರೈನಿಂಗ್ಸು, ಫಿಟ್ನೆಸ್ ಟ್ರೈನಿಂಗ್.
ಅದಕ್ಕೂ ಮುಂಚೆ
ಅದಕ್ಕೆ ಮುಂಚೆ ಏನಿಲ್ಲ ಸರ್.
ಎಲ್ಲಿ ಓದ್ಕೊಂಡ್ರಿ?
ಅದಕ್ಕೆ ಮುಂಚೆ ನಾನು ಆ್ಯಕ್ಚುಲಿ ಎಲ್ಲಾನು ಬಿಟ್ಟು ಬಿಟ್ಟು ಮಾಡ್ದೆ, ಕಾಲ್ ಸೆಂಟರ್ ಕೆಲಸ ಮಾಡಿದೆ.
ಓಕೆ.
ಅದು ಬಿಟ್ಟು ಬೇರೆ ಕಡೆ.
ಅಂದ್ರೆ ನೀವು ತಂದೆ ತಾಯಿಗೆ ಭಾರ ಆಗಬಾರ್ದು, ಒಂದು ಉದ್ಯೋಗ ಸೃಷ್ಟಿ ಮಾಡ್ಕೋಬೇಕು ಅಥವಾ ಏನೋ ಬಿಸ್ನೆಸ್ ಮಾಡಬೇಕು ಅಂತ ಬಂದಾಗ ಯಾವುದರಿಂದ ನೀವು ಸ್ಟಾರ್ಟ್ ಮಾಡಿದ್ದು?
ಹೌದೌದು, ಎಸ್ ಸರ್. ಅಗೇನ್ ಸಿಕ್ಕಿದ ಕೆಲಸ ಮಾಡಬೇಕಂದ್ರೆ ನನಗಿಷ್ಟ.
ಹ್ಞೂ
ಅಂದರೆ ನಮ್ಮ ತಾಯಿಗೆ ಏನಂದರೆ ನಾವು ಓದಿಸಿದ್ದೀವಿ, ಕಾಲೇಜ್ ಗಂಟ ಹೋಗೋವನ್ನೇ.
ಏನು ಕೆಲಸ ಮಾಡ್ತಿದ್ರು ಸರ್ ಅಪ್ಪ ತಂದೆ?
ಅಪ್ಪ ಕೂಲಿ, ಹೌದು, ಬೆಂಗಳೂರು ಮಾರ್ಕೆಟಲ್ಲಿ.
ಕೂಲಿ ಕೆಲಸ. ಎಲ್ಲಿ? ಬೆಂಗಳೂರಲ್ಲಿ? ಪ್ರಾಪರ್ ಯಾವ ಊರು?
ಅಪ್ಪ ಅವರೆಲ್ಲ ಬಂದು ತಮಿಳ್ನಾಡು, ಅಪ್ಪ ಅಮ್ಮ ತಮಿಳ್ನಾಡು.
ಓಕೆ ಓಕೆ
ಅಪ್ಪ ಇಲ್ಲಿ ಕೂಲಿ ಕೆಲಸಕ್ಕೆ ಮಾಡೋಕ್ಕೆ ಅಂತ ಬಂದಿದ್ದು ಬ್ಯಾಂಗ್ಳೂರಲ್ಲಿ.
ಓಕೆ ಹ್ಞೂ
ಸೊ ಇಲ್ಲೇ ಕೂಲಿ ಕೆಲಸ ಮಾಡಿಕೊಂಡು ಅಪ್ಪಗೆ ಅಂತ ಒಂದು ಬೌಂಡ್ರಿ ಕಟ್ಕೊಂಡ್ರು ಮಾರ್ಕೆಟಲ್ಲಿ, ಸಿಟಿ ಮಾರ್ಕೆಟಲ್ಲಿ.
ಹ್ಞೂ
ಅವರ ಆ ಬೀದಿಗೆ ಅವರ ಅವರೇ ಬೇರೆ ಮೇಸ್ತ್ರಿ.
ಹ್ಞೂ
ಸೊ ಹಂಗಿತ್ತು. ಹಾಗೇನು ಅಮ್ಮನ ಮದುವೆ ಆಗ್ತಾರೆ.
ಹ್ಞೂ ಓಕೆ.
ಸೊ ಅಮ್ಮ ಅಲ್ಲೇ ಇರ್ತಾರೆ. ಹಾಗೇನು ತಂದೆ ನೋಡ್ಕೊಂಡು ಇಲ್ಲಿ ಬಂದು ಇಲ್ಲಿ ಸೆಟ್ಲ್ ಆಗಿದೆ ಎಲ್ಲ ಅಷ್ಟೇ.
ಬೆಂಗಳೂರಲ್ಲಿ
ಹೌದು, ಬೆಂಗಳೂರು ಸೆಟ್ಲ್ ಆಗಿದ್ದು. ನಾನು ಹುಟ್ಟಿ ಬೆಳೆದೆಲ್ಲ ಇಲ್ಲೇ.
ಎಷ್ಟು ಜನ ಸರ್ ನೀವು ಅಣ್ಣ ತಮ್ಮ?
ಆ ಅಣ್ಣ ತಮ್ಮಂದಿಲ್ಲ, ನಾಲ್ಕು ಅಕ್ಕಂದ್ರೆ ನಾನೊಬ್ಬ.
ಒಬ್ಬರೇ?
ಎಸ್, ಎಲ್ಲರಿಗೂ ಆಯ್ತು, ನಮ್ಮದು ಆಯಿತು ಆಯಿತು.
ನಾಲ್ಕು ಹಾಕಂದ್ರೆ ಮದುವೆ ಆಯಿತು ನಿಮ್ಮದು? ಆಯಿತು. ಮಕ್ಕಳು?
ಇಬ್ಬರಿದ್ದಾರೆ.
ಓಕೆ, ಗ್ರೇಟ್ ಅಲ್ಲ ಸರ್?
ಹೌದು
ಯಾವುದೋ ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟಿಗೆ ಬಂದು ಸೊ ಆ ತಾಯಿ ತಂದೆ ಪಡ್ತಿರ್ತಕ್ಕಂಥ ಕಷ್ಟ ಇವತ್ತಿನ ದಿವಸ ಡ್ರ್ಯಾಗನ್ ಮಂಜು ಅವರಿಂದ ಹೊರಗೆ ಬಂತು.
ಹೌದು, ನಿಜ. ಹೌದು,
ಅವ್ರ ಹೆಸರು ಕೂಡ ಬೆಳಕಿಗಾಯ್ತು.
ಹೌದು.
ಏನಂತಾರೆ ಸರ್ ಮಕ್ ಅಪ್ಪ ಅಮ್ಮ?
ಇಲ್ಲ, ಅಪ್ಪ ಅಮ್ಮ ಇಬ್ಬರು ಇಲ್ಲ ಇವಾಗ, ಪ್ರೆಸೆಂಟ್ ಇಲ್ಲ.
ಇಲ್ಲ, ಓಕೆ.
ಸೊ ಹಂಗಾಗಿ ಅವರು ಇಲ್ಲ ಅನ್ನೋದು ತುಂಬ ದೊಡ್ಡ ಬೇಜಾರು.
ಅವ್ರು ನೋಡಿಲ್ಲ, ನಿಮ್ಮ ಸಕ್ಸಸ್ ನೋಡೋಕ್ಕಾಗಿಲ್ಲ.
ಇಲ್ಲ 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 ಆಗಲಿಲ್ಲ. ಎಲ್ಲ ಒಂದು ಸ್ವಲ್ಪ ಅರ್ಲಿನೇ ಬಿಟ್ಟು ಹೋದ್ರು ಎಲ್ಲನೂ.
ಹ್ಞೂ
ಸೊ ಹಂಗಾಗಿ ನಮ್ಮ ತಾಯಿಗೆ ತುಂಬ ಆಸೆ ಇದು ಈ ಫೀಲ್ಡು. ನಮ್ಮ ತಾಯಿ ನಮ್ಮ ನಮ್ಮ ತಾಯಿ ಇಚ್ಛೆನೇ ಇದು.
ಹ್ಞೂ
ಬಾಡಿ ಬಿಲ್ಡಿಂಗು ನಮ್ಮ ತಾಯಿ ಇಚ್ಛೆನೇ, ಈ ಸಿನಿ ಫೀಲ್ಡು ನಮ್ಮ ತಾಯಿ ಇಚ್ಛೆನೇ.
ಓಕೆ. ಹ್ಞೂ
ಸೊ ಇದನ್ನು ನಾನು ದುನಿಯಾವಿ ಸರ್ ಹೇಳ್ತೀನಿ, ಸರ್ ನೀವೇ ನನಗೆ ದೇವರು, ನೀವೇ ಎಲ್ಲ ಮಾಡಿದೆ, ಸುಮ್ಮನೆ ಪಂಗಲ ಹೇಳ್ಬೇಡ, ನಿಮ್ಮ ತಾಯಿ ಆಸೆ ಪಟ್ಟಿದ್ದು ಅಂತ. ಅವರೇ ಯಾವಾಗಲೂ ಅಷ್ಟೇ, ಅವ್ರಿಗೆ ಅವರು ಏನೋ ನಾನು ಹೇಳಲಿ, ನಿಮ್ಮ ತಾಯಿ ಆಸೆ ಪಟ್ಟಿದ್ದು ತಾನೆ, ಅದೇ ನಡೆದಿರೋದು ಹೋಗಪ್ಪ, ನಾನು ಏನು ಮಾಡಿಲ್ಲ ಇದ್ರಲ್ಲಿ, ನಂದು ಏನೂ ಇಲ್ಲ ಇದ್ರೆ ಪಾತ್ರನೇ ನಂದಿಲ್ಲ ಅಂತಾರೆ.
ಓಕೆ.
ಅದು ಅವ್ರು ಅವ್ರು ಹೇಳ್ಬೇಕಂದ್ರೆ ಅವರೇ ನಮ್ಮ ತಾಯಿ ರೂಪ ಅಷ್ಟೇ, ಸಿಂಪಲ್.
ಏನೆಲ್ಲ ಮಾಡ್ಕೊಂಡು ಬಂದ್ರಿ ಸರ್ ನೀವು ಸ್ಟಾರ್ಟಿಂಗಿಂದ?
ಸರ್ ಎಲ್ಲ ಕೆಲಸ ಮಾಡಿದ್ದೀನಿ ಸರ್. ಆ್ಯಕ್ಚುಲಿ ಪೇಂಟ್ ಕೆಲಸ ಮಾಡಿದ್ದೀನಿ, ಟೈಲ್ಸ್ ಕೆಲಸ ಮಾಡಿದ್ದೀನಿ, ಇದೆಲ್ಲ ಮನೆಗೆ ಗೊತ್ತಿಲ್ಲದೆ ಮಾಡಿರೋದು.
ಹ್ಞೂ
ಯಾಕಂದರೆ ತಾಯಿಗೆ ಏನಂದರೆ ಒಂದು ಸ್ವಲ್ಪ ಡೀಸೆಂಟಾಗಿ ಹೋಗ್ಬೇಕು ಅಂತ.
ಅಂದರೆ ಕಾಲೇಜ್ ಬಿಟ್ರಾ ಮಧ್ಯದಲ್ಲಿ?
ಹಾಂ, ಕಾಲೇಜ್ ಬಿಟ್ಟಿದ್ದೀನಿ ಸರ್, ಮಧ್ಯದಲ್ಲಿ ಕಾಲೇಜ್ ಬಿಟ್ಟೆ ನಾನು.
ಎಷ್ಟು? ಓಕೆ.
ಕಾಲೇಜ್ ಬಿಟ್ಟು ಅದಾದಮೇಲೆ ನಾನು ಕೆನರಾ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ ಯಾಕೆ ಆ ಪರಿಸ್ಥಿತಿ ಯಾಕೆ ಬಂತು ಆ ಸಮಯದಲ್ಲಿ ಅಂತ ಹೇಳಿ?
ಸೊ ಅದು ಬಂದ್ಬಿಟ್ಟು ಪ್ರೈವೇಟ್ ಜಾಬ್.
ಈ ಎಲ್ಲ ಟೈಲ್ಸ್ ಕೆಲಸ ಮಾಡೋದು.
ನನಗೆ ಫಸ್ಟ್ ಆಫ್ ಆಲ್ ಸರ್ ನನಗೆ ಇಷ್ಟ, ಯಾಕಂದರೆ ನನ್ನ ಜೊತೆಗಿರೋ ಅದೇ ಕೆಲಸ ಮಾಡ್ತಾಯಿದ್ರು.
ಓಕೆ.
ನನಗೆ ಸುಮ್ಮನೆ ಇರೋಕ್ಕೆ ಇಷ್ಟ ಇಲ್ಲ ನನಗೆ.
ಹಾಂ.
ಸೊ ಅವಾಗಿಂದ ನನಗೆ ಏನಾದರೂ ಆ್ಯಕ್ಟಿವಿಟೀಸ್ ಮಾಡ್ತಾ ಇರಬೇಕು.
ಹ್ಞೂ
ನನ್ನ ಫ್ರೆಂಡ್ಸಾಗಿ ಕೆಲಸ ಹೋಗ್ತಾರೆ, ನಾವು ಒಬ್ಬನೇ ಮನೇಲಿ ಇರಬೇಕು ಅನ್ನೋವಾಗ ನನಗೆ ಇಷ್ಟ ಆಗಿಲ್ಲ. ಸೊ ಲೀವ್ ಟೈಮಲ್ಲಿ, ಸಮ್ಮರ್ ಟೈಮೆಲ್ಲ ಆಲ್ಮೋಸ್ಟ್ ಕೆಲಸಕ್ಕೆ ಹೋಗ್ತೀವಿ ನನ್ನ ಫ್ರೆಂಡ್ಸ್ ಆಲ್ಮೋಸ್ಟ್.
ಒಬ್ಬ ಕೂಲಿ ಮಾಡ್ತಕ್ಕಂಥ ವ್ಯಕ್ತಿ ನಾಲ್ಕು ಜನ ಹೆಣ್ಮಕ್ಳು ಒಂದು ಗಂಡು ಮಗನ ಸಾಕೋದಂದ್ರೆ it's not a small thing sir.
ಹೌದು, S, ಹೌದು
ಇದು ಬರೀ ನೀವು ಭಾಳ ಅಂದರೆ ಒಂದು ಹದಿನೈದು ವರ್ಷ ಹಿಂದಿನ ಕತೆ ಇದು ಅಷ್ಟೇ ತಾನೇ?
ಹೌದು, ಎಸ್ Yes exactly exactly
so ಯಾವ ರೀತಿ ಹ್ಯಾಂಡಲ್ ಮಾಡಿದ್ರು ನಿಮ್ಮ ತಂದೆ?
ಸರ್ ಗೊತ್ತಿಲ್ಲ ಸರ್, ನಮ್ಮ ತಂದೆ ಇಲ್ಲ ಸರ್. ಆ್ಯಕ್ಚುಲಿ ನಮ್ಮ ತಂದೆ ಬಂದ್ಬಿಟ್ಟು ಅವ್ರು ಇದ್ದು ವೇಸ್ಟೇನೆ.
ಹ್ಞೂ
ನನಗೆ ಮನೆಗೆ ಅಂತೇಳಿ ಒಂದು ರೂಪಾಯಿ ಕೊಟ್ಟಿದ್ದಿಲ್ಲ, ಮಾಡಿದ್ದಿಲ್ಲ.
ಹ್ಞೂ
ಅಮ್ಮ ಬಂದ್ಬಿಟ್ಟು ಮನೆ ಕೆಲಸ ಮಾಡೋರು. ಹಾಗೇನು ಅಲ್ಲಿಂದ ಮನೆ ಕೆಲಸದಲ್ಲಿ ಏನು ದುಡಿತಾರೋ ಅದನ್ನ ಫುಲ್ ಸೇವಿಂಗ್ಸ್ ಅಷ್ಟೇ, ಬೇರೆ ಏನು ಒಂದು ರೂಪಾಯಿ ಖರ್ಚು ಮಾಡ್ತಾ ಇಲ್ಲ, ಏನು ಮಾಡ್ತಾ ಇದ್ದಿಲ್ಲ.
ನಿಮ್ಮ ಲೈಫ್ ಬಿಲ್ಡ್ ಮಾಡಿದ್ದು ಅಮ್ಮ.
ಅಮ್ಮ ಅಷ್ಟೇ, ಫುಲ್ ಟೋಟಲಿ ಅಮ್ಮ. ಅಪ್ಪಲ್ಲ ಏನೂ ಏನೂ ಇಲ್ಲ, ಝೀರೋ ಅವರು. ಗಂಡು ಮಗು ಬೇಕಿತ್ತು, ಗಂಡು ಮಗು ಹುಟ್ಟಿಸ್ಕೊಂಡ್ರು ಅಷ್ಟೇ. ಅವ್ರ ಖುಷಿ, ಆ ಒಂದು ಪ್ರೀತಿ ಅಷ್ಟೇ ಹೊರತು ಬೇರೆ ಏನು ಮನೆಗೆ ಮಾಡಬೇಕು ಅಂತದೆಲ್ಲ ಏನಿಲ್ಲ.
ಓಕೆ. ಹ್ಞೂ
ಇವರು ಮಾಡಿದ್ದಿಲ್ಲ ಅವರು. ಹಂಗೆ ಅರ್ಧದಲ್ಲಿ ಬಿಟ್ಟೋದ್ರು ಅವರು.
ಹ್ಞೂ
ತಾಯಿನೂ ಒಂದು ಸ್ವಲ್ಪ ನಿಮೋನಿಯಾ ಅಟ್ಯಾಕ್ ಆಗಿ ಅದು ಅವ್ರದ್ದು ಸ್ವಲ್ಪ ಒಂದು ಅಮ್ಮ ಹೋಗಿ ಲೆವೆನಲ್ಲಿ ಇದಾಗಿದೆ ಅಮ್ಮ ಅದು ಲೆವೆನ್
ಎಷ್ಟು ವರ್ಷ ಆಯ್ತು ಸರ್ ಅಮ್ಮ ಹೋಗಿ? ಓಕೆ. ಈಗಿದ್ರೆ ಖುಷಿ ಪಡ್ತಾ ಇದ್ರು.
ಇದ್ದರೆ ನಾನು ಸೆಕೆಂಡ್ ಗಾಡಿ ತೊಗೊತಾ ಇದ್ದಿಲ್ಲ.
ಹ್ಞೂ
ಅದೇನಾರ ಮಾಡಿ ನನಗೆ ಹೊಸ ಗಾಡಿ ಕೊಡಿಸ್ತಾಯಿದ್ರು ಅವ್ರಿಗೆ. ಆ್ಯಕ್ಚುಲಿ ನನ್ನ ನನ್ನ ಲೈಫಲ್ಲಿ ನಾನು ಸೆಕೆಂಡ್ ಗಾಡಿ ಏನಕ್ಕೆ ಮಾಡೋದಂದರೆ ಮನೆ ಕಷ್ಟ ಕೊಡಬಾರ್ದು ಅಂತ ನಾನು ಇವಾಗ ತೊಗೊಂಡಿದ್ದೀನಿ, ಆವಾಗಲೂ ಅದನ್ನೇ ಚೂಸ್ ಮಾಡಿದೆ.
ಓಕೆ.
ಅಮ್ಮ ಇಲ್ಲ, ನೀನು ಹೊಸ ಗಾಡಿ ತೊಗೊಳ್ಳೇಬೇಕು, ಬೇರೆ ಓಡಿಸಿ ಓಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಅಷ್ಟೇ ಕಷ್ಟಪಟ್ಟು ಕೂಡ ಆವಾಗಿನ ಆವಾಗ ಟೂ ತೌಸಂಡ್ ಸೆವೆನಲ್ಲೇ ನನಗೆ ಹತ್ತು ಸಾವಿರ ರೂಪಾಯಿ ಕೈಲಿ ಕೊಟ್ಟು ಹೋಗಿ ಹೊಸ ಗಾಡಿ ಬುಕ್ ಮಾಡ್ಬೋ ಅಂದ.
ಹ್ಞೂ
ಅವಾಗ ಪಲ್ಸರ್ ಗಾಡಿ ತೊಗೊಂಡೆ ನಾನು.
Two thousand seven.
S, ಸೆವೆನಲ್ಲಿ.
ಆವಾಗ Pulsar two hundred C C first launch ನೋಡೋದಕ್ಕೆ ಒಂದು ಸ್ವಲ್ಪ ನಮಗೆ ಅಯ್ಯಬೂದ ಥರ ಕಾಣಿಸೋದು.
ನೀವು ಇಷ್ಟಪಟ್ಟಿದ್ರಿ?
ಹೌದು, ನಾನು ಇಷ್ಟಪಟ್ಟಿದ್ದೆ ಗಾಡಿ.
ಹ್ಞೂ.
ಅದೇ ಸೆಕೆಂಡ್ ಗಾಡಿ ತೊಗೋತೀನಮ್ಮ ಬೇಡ ಇಲ್ಲ
ಆವಾಗ ನಿಮ್ಮ ಇನ್ಕಮ್ ಎಷ್ಟಿತ್ತು ಸರ್?
ನಾವು ಎಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಏನಿಲ್ಲ.
ಹ್ಞೂ
ಆವಾಗ ಆ್ಯಕ್ಚುಲಿ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಅಂದರೆ ಅಕ್ಕಂದ್ರೆಲ್ಲ ಕೆಲ್ಸಕ್ಕೆ ಹೋಗ್ತಾಯಿದ್ರು.
ಹ್ಞೂ ಓಕೆ.
ಅಕ್ಕ ಓದ್ಕೊಂಡು ಕೆಲ್ಸಕ್ಕೆ ಹೋಗೋರು, ಮತ್ತು ನಾನೇ ಹೋಗ್ತಾ ಇದ್ದಿಲ್ಲ. ಮತ್ತು ಏನಾದರೂ ಮಾಡಿ ಕೆಲ್ಸಕ್ಕೆ ಹೋಗ್ತಾನೆ.
ನೀವು ಚಿಕ್ಕವರಲ್ಲ, ಎಲ್ಲರೂ ದೊಡ್ಡವರು.
ಹೌದು, ಎಲ್ಲ ದೊಡ್ಡವರು.
ಓಕೆ.
ಆಮೇಲೆ ನಾನು ಕಾಲ್ ಸೆಂಟ್ರಿಗೆ ಕೆಲಸ ಹೋಗೋದು ಪ್ಲ್ಯಾನ್ ಮಾಡಿದೆ. ಸೊ ಅಲ್ಲಿಗೆ ಟ್ರಾವೆಲಿಂಗ್ ನನಗೆ ತುಂಬ, ಅಲ್ಲಿಂದ ಒಂದು eight kilometres ten kilometres daily ten kilometre travel ಮಾಡಿದ್ರೆ twenty kilometres ten kilometre ten kilometres.
ಹ್ಞೂ ಹ್ಞೂ
ಒಂದೊಂದ್ಸಲ ಏನು ಮಾಡ್ತಾಯಿದ್ದೆ, ಬ್ರಿಗೇಡ್ ರೋಡಿಂದ ಜಯನಗರ ಗಂಟ ನಡ್ಕೊಂಡೇ ಬಂದುಬಿಡ್ತಾಯಿದ್ದೆ.
ಹ್ಞೂ
ನಾನು ನಡ್ಕೊಂಡು ಬರೋ ಅಷ್ಟೊತ್ತಿಗೆ ಒಂದು ನಾಲ್ಕು ಗಂಟೆ ಆಗ್ಬಿಡೋದು, ಹನ್ನೆರಡು ಗಂಟೆ ಕೆಲಸ ಮುಗಿಯೋದು, ಅಲ್ಲಿ ನಡ್ಕೊಂಡು ಬರಬೇಕು.
ಹ್ಞೂ ಓಕೆ.
ಯಾಕಂದರೆ ಆವಾಗ ಕ್ಯಾಬ್, ಇವಾಗ ಎಲ್ಲ ಕ್ಯಾಬೆಲ್ಲ ಬಂದಿದೆ, ಆವಾಗ ಕ್ಯಾಬ್ ಗೀಬ್ ಯಾವುದೂ ಇಲ್ಲ.
ಹ್ಞೂ
ಆಟೋದವ್ರು ಬರೋ ನಮ್ಗೆ ದುಡ್ಡಿರೋಲ್ಲ. ಏನೋ ಯೋಚನೆ ಮಾಡಿಕೊಂಡು ತಲೆಯಲ್ಲಿ ಏನೋ ಹಾಕ್ಕೊಂಡು B S N L inbound process ಕೆಲಸ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಂದ ಸ್ವಲ್ಪ ನಾಲೆಜ್ ಬಂತು ನನಗೆ, ಕಂಪ್ಯೂಟರ್ ನಾಲೆಜು, ಏನೋ ಒಂಚೂರು ಇಂಗ್ಲೀಷ್ ಮಾತಾಡಿದ್ರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು, ಹಂಗೆ ಹಿಂಗೆ ಅಲ್ಲಿ ಕಲ್ತ್ಕೊಂಡು.
ಓಕೆ.
ಸೊ ನೈಟ್ ಅಲ್ಲಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಬಿಟ್ಟರೆ ಅಲ್ಲಿಂದ ನಡ್ಕೊಂಡು ಮನೆಗೆ ಹೋಗ್ಬೇಕು. ಇದು ನೋಡಿ ಅಮ್ಮ ಇಲ್ಲ ನಿನ್ನ ಗಾಡಿ ತಗೋ ಅಂತ ಹೇಳ್ಬಿಟ್ಟು ಅವಾಗ ಡಿಸೈಡ್ ಮಾಡಿ, ನನಗೆ ಅವಾಗ ಬೇಡಮ್ಮ ಗಾಡಿ ಏನಕ್ಕೆ, ನಾನು ನಡ್ ನಡ್ಕೊಂಡು ಹೋಗ್ತಾ ಇದ್ದೀನಿ ಬರ್ತಾ ಇದ್ದೀನಿ, ಏನು ತೊಂದರೆ, ಹೋಗುವಾಗ ಫ್ರೆಂಡ್ ಜೊತೆ ಹೋಗ್ಬಿಡ್ತಾ ಇದ್ದೆ, ಇಲ್ಲ ಬಸ್ಸಲ್ಲಿ ಹೋಗ್ಬಿಡ್ತಾ ಇದ್ದೆ.
ಹ್ಞೂ
ಬರೋವಾಗ ನೈಟ್ ಬಂದರೆ ಈ ಥರ ಬರಬೇಕಾಗುತ್ತೆ. ಸೊ ಆ ಪರಿಸ್ಥಿತಿ ನೋಡ್ಬಿಟ್ಟು ಅಮ್ಮ ಗಾಡಿ ಇಸ್ಕೊಟ್ಟಿದ್ರು.
ಹ್ಞೂ Okay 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 okay.
So ಹಂಗಾಗಿ ಎಲ್ಲ ಅವ್ರಿಗೆ ಕಷ್ಟ ಆಗುತ್ತೆ ಅಂತ ಗೊತ್ತು, ಇ ಎಮ್ ಐ ಕಟ್ಬೇಕು ಇನ್ನೊಂದಿನ ಅವನೇನೋ ಮಾಡ್ತಾನೆ ಬಿಡು ಅನ್ನೋ ಇದರಲ್ಲಿ ಇಸ್ಕೊಟ್ರು.
ಆ ಭರವಸೆ ಇತ್ತು ಅಮ್ಮನಿಗೆ.
ಹೌದು,
ಹೇಗಿತ್ತು ಸರ್ ಆಗಿನ ಜರ್ನಿ?
ಆಗಿನ ಜರ್ನಿ ತಾಯಿ ಇರೋ ಗಂಟೆ ಏನು ಗೊತ್ತಿಲ್ಲ ಸರ್.
ಹ್ಞೂ
ತಾಯಿ ಇದ್ದ ಗಂಟ ಇದ್ದ ಕ್ಷಣ ಗಂಟ ಏನು ಗೊತ್ತಿಲ್ಲ, ಎಲ್ಲ ಊರಲ್ಲಿ ಮರ್ಯಾದೆ ಸಿಗ್ತಾ ಇತ್ತು.
ಹ್ಞೂ
ಅದೇ ಥರ ಹಸಿವು ಅನ್ನೋದು ಗೊತ್ತಾಗ್ತಿದ್ದಿಲ್ಲ, ಅದಂದರೆ ಏನಂತ ಗೊತ್ತಿಲ್ಲ ಆವಾಗ.
ಓಕೆ.
ರುಚಿಕರವಾದ ಊಟ ಮತ್ತು ಒಳ್ಳೆ ನಿದ್ದೆ, ಒಂದು ಪೀಸ್ಫುಲ್ಲಾಗಿರ್ತಾರೆ ಸರ್.
ಹ್ಞೂ
ಎಷ್ಟೇ ಕಷ್ಟ ಬಂದರೂ ತಲೆಗೆಡ್ಸ್ಕೊತಾ ಇದ್ದಿಲ್ಲ. ಅಮ್ಮ ಹೋಗಿದ ಕ್ಷಣ.
ಅಂದ್ರೆ ನೀವು ಐದು ಜೋಳಿಗೆಯಲ್ಲಿ ಬೆಳೆದವರು, ನಾಲ್ಕು ಜನ ಅಕ್ಕ ತಾಯಿ, ಐದು ಜನ ನಿಮ್ಮನ್ನ ಎತ್ತಿ ಆಡಿಸಿದವರು.
ಹೌದು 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 ಹೌದು
ಅದಾದ್ಮೇಲೆ ಈ ಭೂಮಿ ಕೊಟ್ಟರು. ಅಂದ್ರೆ ಈ ಒಂದು ಫ್ಯೂಚರ್ಗೆ ಬಿಟ್ರು, ಏನಾದ್ರು ಮಾಡ್ಕೊಳ್ಳಿ, ಏನೋ ಕೆಲಸ ಮಾಡಲಿ ಅಂತ.
ಹ್ಞೂ
ಆವಾಗ ನೀವು ಸ್ಟಾರ್ಟ್ ಮಾಡಿದ್ರಿ ಇದು ಯಾವುದು ಈ ಗಾರೆ ಕೆಲಸ ಆಗಿರಲಿ.
ಹೌದು. ಅಂದರೆ ಅದು ಮನೆ ಗೊತ್ತಿಲ್ಲದೆ ಮಾಡ್ತಾಯಿದ್ದೆ.
ಓಕೆ.
ಯಾಕಂದರೆ ನನ್ನ ಫ್ರೆಂಡ್ಸೆಲ್ಲ ಹೋಗೋರು, ನನಗೂ ಇಷ್ಟ.
ಹ್ಞೂ
ಅವಾಗೆಲ್ಲ ಬೇರೆ, ಇವಾಗಂದರೆ ತುಂಬ ಸೋರ್ಸ್ ಆಫ್ ಇನ್ಕಮ್ ಮಾಡೋ ನಮಗೆ ತುಂಬ ಸೋರ್ಸ್ ಇದೆ, ಏನು ಬೇಕಾದರೂ ಮಾಡ್ಬೋದು.
ಹ್ಞೂ
ಯಾವುದೋ ಒಂದು ಪಾರ್ಟ್ ಟೈಮ್ ಜಾಬ್ ಅಂತ ಸಿಗುತ್ತೆ. ಅವಾಗೆಲ್ಲ ಪಾರ್ಟ್ ಟೈಮ್ ಜಾಬೆಲ್ಲ ಗೊತ್ತಿಲ್ಲ, ಪಾರ್ಟ್ ಟೈಮ್ ಓದು, ಈವ್ನಿಂಗ್ ಕಾಲೇಜ್ ನಾನು ಪಾರ್ಟ್ ಟೈಮ್ ಓದ್ ಮಾತ್ರ ಗೊತ್ತಿದ್ದು ಅಷ್ಟೇ, ಪಾರ್ಟ್ ಟೈಮ್ ಜಾಬ್ ಗೊತ್ತಾಗಿಲ್ಲ ನನಗೆ ಅವಾಗ.
ಹ್ಞೂ ಹ್ಞೂ ಓಕೆ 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 ಓಕೆ. ಹ್ಞೂ
ಸೊ ಇವಾಗ ನಮಗೆ ಇವಾಗ ತುಂಬ ಇವಾಗ ಆಪ್ಷನ್ಸ್ ಇದೆ, ಅವಾಗ ಆಪ್ಷನ್ ಇಲ್ಲ ನಮಗೆ.
ಇರಲಿಲ್ಲ.
ನಾವೇನೋ ನನ್ನ ಫ್ರೆಂಡ್ ಹೋದಾಗ ನಾನು ಅವ್ನ ಜೊತೆ ಹೋಗ್ತಾ ಇದ್ದೆ, ಗೊತ್ತಿಲ್ಲ ಅವಾಗ.
ಹ್ಞೂ
ಅವಾಗ ಅಮ್ಮ ಒಂದ್ಸಲಿ ಬೈದರು, ನಾನೇನೋ ಓದಿಸ್ತಾ ಇರೋದು ನೀಟಾಗಿ ಡ್ರೆಸ್ ಹಾಕಿ ನೀನೊಂದು ಆಫೀಸರ್ ಥರ ಇರಬೇಕು ಅನ್ನೋ ಒಂದು ಆಸೆ ಅವ್ರಿಗೆ.
ಹ್ಞೂ ಹ್ಞೂ
ನಮಗೆ ಓದ್ರಲ್ಲಿ ಇಷ್ಟ, ಅದು ಮೈಂಡ್ ಅದೇನು ಬರ್ತಾನೆ ಇಲ್ಲ ನಮಗೆ, ಬರೀ ಆಟ ಓಡು ಅದು ಇದು ಅಷ್ಟೇ ನಮ್ಮದು.
ಹ್ಞೂ
ಅದಾದಮೇಲೆ ಡಿಸೈಡ್ ಮಾಡಿದೆ ಏನೋ ಮಾಡಬೇಕು ಅಂತ ಹೇಳ್ಬಿಟ್ಟು ಕಾಲ್ ಸೆಂಟರ್ ಜಾಬ್ ಸೇರ್ಕೊಂಡೆ.
ಹ್ಞೂ ಓಕೆ.
ಲೈಫಲ್ಲಿ ಫಸ್ಟ್ ಟೈಮು ಮೂರು ಇಂಟರ್ವ್ಯೂ ಏನೋ ಮಾಡಿ ಕಷ್ಟಪಟ್ಟು ಫ್ರೆಂಡ್ ಹತ್ರ ಕೇಳ್ಕೊಂಡು ಏನು ಮಾತಾಡಬೇಕು ಏನು ಅಂತ ಹೇಳ್ಬಿಟ್ಟು ಅದು ಇನ್ಬೌಂಡ್ ಪ್ರಾಸೆಸ್ಸಿಂದ ಒಪ್ಕೊಂಡ್ರು.
ಸೊ ಕಾಲ್ ರಿಸೀವ್ ಮಾಡೋದು ಅಷ್ಟೇ, ನಾವು ಕಾಲ್ ಮಾಡೋದಿಲ್ಲ.
ಹ್ಞೂ ಓಕೆ.
ಕಾಲ್ ರಿಸೀವ್ ಮಾಡೋದು ಜಸ್ಟ್ ಇಂಗ್ಲೀಷಲ್ಲಿ ಮಾತಾಡೋ ಇಂಗ್ಲೀಷಲ್ಲಿ ಮಾತಾಡಬೇಕು, ಇಲ್ಲ ನಮ್ಮದು ಕನ್ನಡ ಕನ್ನಡ ರೀಜನ್ ಅದ್ರಲ್ಲಿ ಮಾತಾಡಬೇಕು.
ಹ್ಞೂ ಹ್ಞೂ ಓಕೆ
ಸೊ ಹಂಗಾಗಿ ಈಸಿ ಆಗೋಯ್ತು ನಮಗೆ.
ಹ್ಞೂ ಟ್ವೆಂಟಿ ತ್ರೀ ಸರ್, ಇಪ್ಪತ್ತ್ಮೂರನೇ ವರ್ಷ.
ಹಾಂ, ಒಂದು ಒಂದು ಇಪ್ಪತ್ತ್ಮೂರು ವರ್ಷ ಇರ್ಬೋದೇನೋ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ
ಹ್ಞೂ ಯಾವ ಮೂವಿ ಸರ್ ಈಗ ಆ, ಮಾಡಿದ್ದು?
ಸರ್. ಇವಾಗ ಮೂವೀಸು
ಭೀಮಾಯಿಂದ ಡ್ರ್ಯಾಗನ್ ಮಂಜು ಹೊರಗೆ ಬಂದಿದ್ದು.
ಭೀಮಾ ಮುಗೀತು. ಹೌದು,
ಈಗ ಭೀಮಾದಲ್ಲೂ ಕೂಡ ಸೆಲೆಕ್ಷನ್ ಆಗಬೇಕಾಗಿತ್ತು ಅಂದರೆ ಡ್ರ್ಯಾಗನ್ ಮಂಜು ಅಥವಾ ಮಂಜುನಾಥ್ ಅಥವಾ ಯಾವ ಕ್ವಾಲಿಟೀಸ್ ಇತ್ತು?
ಹೌದು. ಸೊ ಅವ್ರಿಗೆ ಅಂದರೆ ಈ ಕ್ವಾಲಿಟೀಸ್ ಇವಾಗ ಈ ಇವಾಗ ಅಂದರೆ direction way of direction selections direction ಇವಾಗ ಡೈರೆಕ್ಟರ್ಗೆ ಯಾವ ಈ ಪಾತ್ರಕ್ಕೆ ತಕ್ಕನಾಗೆ ಅವರೊಂದು ಇಮ್ಯಾಜಿನೇಷನ್ ಇರುತ್ತೆ.
ಓಕೆ.
ಈ ವಿಲ್ಲನ್ ಈ ಥರ ಇರಬೇಕು, ಈ ಗಾತ್ರದಲ್ಲಿ ಇರಬೇಕು, ಈ ಆಕಾರದಲ್ಲಿ ಇರಬೇಕು, ಇದಿದ್ದರೆ ಆ ಪಾತ್ರಕ್ಕೆ ನಾವು ಹೊರ್ತಪಡಿಸಿ ಮಾಡಿಸ್ಬೋದು ಅಂತ ಹೇಳ್ಬಿಟ್ಟು.
ಹ್ಞೂ
ಸೊ ಹಂಗಾಗಿ ಅವ್ರು ಹುಡುಕ್ದಾಗ ಎಲ್ಲೋ ಒಂದು ಕಡೆ ನಾನು ಅವ್ರಿಗೆ ಫ್ಲ್ಯಾಶ್ ಆಗಿದ್ದೀನಿ. ಸೊ ಅಗೇನ್ ಸಿಕ್ಕಿ ಮಾತಾಡಿ ಅದ್ರ ಬಗ್ಗೆ ಎಲ್ಲ ಇದು ಮಾಡಿ ಚರ್ಚೆ ಮಾಡಿ, ಅದು ನನಗೂ ಕಡೆಗಂಟನೂ ಹೇಳಿಲ್ಲ ಈ ಥರ ನಿಮಗೆ ವಿಲನ್ ಪಾತ್ರ ಕೊಡ್ತೀನಿ ಮಾಡ್ತೀನಿ ಅಂತೆಲ್ಲ ಹೇಳಿಲ್ಲ. ಬಾ ಬನ್ನಿ ಹೋಗಿ ಈ ಥರ ಆಡಿಷನ್ ಅಟೆಂಡ್ ಮಾಡಿ.
ಅಷ್ಟು ಈಸಿನಾ ಸರ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಹೋಗೋದು?
ಈಸಿ ಅನ್ನೋ ಮೊದಲು ಆ್ಯಕ್ಚುಲಿ ಇವಾಗ ಸರ್ ನನಗೆ ನನಗೆ ಒಂದು ರಿಕ್ವೆಸ್ಟ್ ಏನಂದರೆ ಎಲ್ಲರ ಹತ್ರ ಎಲ್ಲರೂ ಸಿನಿ ಇಂಡಸ್ಟ್ರಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ, ಸಂತೋಷ ಖುಷಿಕರ. ಹಾಗೇನು ನಮ್ಮೊಳಗಡೆ ಏನು ಕ್ವಾಲಿಟಿ ಇದೆ ಅದ್ರ ಬೇಸ್ಡ್ ಹುಡುಕಿದ್ರೆ ಇನ್ನೂ ಇನ್ನೂ ಬೇಗ ಸಿಗುತ್ತೆ. ಯಾಕಂದರೆ ಡ್ಯಾನ್ಸ್ ಚೆನ್ನಾಗಿ ಆಡ್ತಾರೆ, ಅದನ್ನೆಲ್ಲ ಮರ್ತಿರ್ತಾರೆ, ಇದ್ರ ಇದ್ರ ಬಗ್ಗೆ ಓಡ್ತಾರೆ.
ಹ್ಞೂ
ಹಾಗೆ ಇವಾಗ ನನಗೂ ಅಷ್ಟೇ, ಎಲ್ಲರೂ ಹೇಳೋದಷ್ಟೇ, ಆ್ಯಕ್ಟಿಂಗ್ ಮಾಡಿದ್ದೀರಾ ಫಸ್ಟ್ ಮೂವಿಯಲ್ಲಿ ದುನಿಯಾ ಸರ್ ಇದ್ದಿದ್ದಕ್ಕೆ ಏನೋ ಮಾಡಿಸ್ಬಿಟ್ರು, ಇನ್ನೂ ಸ್ವಲ್ಪ ಕಲ್ತ್ಕೋಬೇಕು ಅನ್ಸುತ್ತಾ ನಿಮಗೆ ಅಂತ ಕೇಳಿದ್ರು.
ಹ್ಞೂ
ಆ ನಾಲೆಜ್ ಎಲ್ಲಿದ್ರು ತೊಗೋಬೇಕು, ಅದಕ್ಕೆ ವಯಸ್ಸಿಲ್ಲ, ಅದಕ್ಕೆ ಮಿತಿ ಇಲ್ಲ. ಸೊ ಹಂಗಾಗಿ ಇನ್ನೂ ನಾಲೆಜ್ ನಾನು ತೊಗೋಬೇಕು, ಅದು ಕ್ಲಾಸ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕೇಳಿದ್ದೆ.
ಹ್ಞೂ
ಸೊ ಹಂಗಾಗಿ ಕಲ್ತ್ಕೊಳೋದು ತುಂಬ ಇದೆ, ತುಂಬ ಕಲಿಬೇಕು. ಇವಾಗ ಎಲ್ಲರೂ ಅನ್ಕೋಬೋದು ನನಗೆ ಈಸಿಯಾಗಿ ಸಿಕ್ಬಿಡುತ್ತೆ ಅಂತ.
ಯಾರು ಸರ್ ನಿಮ್ಮ ಗುರು ಈ ಇಂಡಸ್ಟ್ರಿಗೆ ಬರ್ಬೇಕಾದ್ರೆ?
ಮೊದಲನೇ ಗುರು ದುನಿಯಾ ವಿಜಯ್ ಸರ್ ಹೇಳ್ದಂಗೆ ನಮ್ಮ ತಾಯಿ,
ಓಕೆ,
ಆ ತಾಯಿ ರೂಪನೇ ದುನಿಯಾ ವಿಜಯ್ ಸರ್ ಅಷ್ಟೇ, ಬೇರೆ ಏನೂ ಇಲ್ಲ, ಸಿಂಪಲ್ ಅಷ್ಟೇ, ಅವರೇ ತಂದಿದ್ದು
ಅಷ್ಟೇ ಅವರೇ ತಂದಿದ್ದು. ದುನಿಯಾ ವಿಜಯ್ ಅವ್ರ ಜೊತೆ ಸಂಪರ್ಕ ಹೆಂಗೆ ಸರ್ ನಿಮ್ಮದು?
ಸರ್. ಲೈಕ್ ಇವಾಗ ಅದೊಂದು ಇನ್ಸಿಡೆಂಟ್, ದೊಡ್ಡ ಇನ್ಸಿಡೆಂಟ್ ಅದು.
ಹೇಳಿ.
ದುನಿಯಾ ವಿಜಯ್ ಸರ್ ಅವರ ಕ್ಲಾಸ್ಮೇಟ್ ಒಬ್ರು ತೀರ್ಕೊತಾರೆ. ಸೊ ಅವರು ತೀರ್ಕೊಂಡಾಗ ತುಂಬ ದೊಡ್ಡ ಮನುಷ್ಯರು ಅವರನ್ನು, ತುಂಬ ಒಳ್ಳೆ ನೈಸ್ ಹಾರ್ಟ್ ಪರ್ಸನ್. ಅಂದರೆ ಅಲ್ಲಿ ಅಲ್ಲಿನ ಲೋ ಲೋಕಲಲ್ಲಿ ನಮಗೆ ಸಿದ್ದಾಪುರ ಅಂದರೆ ರಾಮಣ್ಣ ಇವ್ರು ಮಾತ್ರ ಗೊತ್ತು. ನಾನು ಲಾಲ್ಬಾಗಲ್ಲಿ ವಾಕ್ ಮಾಡ್ತಾಯಿದ್ದೆ, ಲಾಲ್ಬಾಗಲ್ಲಿ ವಾಕ್ ಮಾಡುವಾಗ ಅವರು ವಾಕ್ ಮಾಡೋರು. ಸೊ ಹಂಗೆ ಅಲ್ಲಿ ಸಿಗ್ತಾ ಇದ್ವಿ. ಒಂದು ಕಡೆ ಎಲ್ಲೋ ಹೋಟ್ಲಲ್ಲಿ ಹೋಗಿ ಮೀಟ್ ಮಾಡೋ ಅಲ್ಲೂ ಸಿಗ್ತಾ ಇದ್ವಿ. ಒಂದು ಒಳ್ಳೆ ಒಂದು ಬಾಂಧವ್ಯ ಇತ್ತು ನನಗೂ ರಾಮಣ್ಣ ಅವ್ರಿಗೂ, ತುಂಬ ಹತ್ರದ ಒಂದಿದೇನೆ.
ಹ್ಞೂ
ಸೊ ಹಂಗಾಗಿ ಅವರು ಕೋವಿಡ್ ತೀರ್ಕೊತಾರೆ.
ಹ್ಞೂ
ಸೊ ತೀರ್ ತೀರ್ಕೊಂಡಾಗ ನ್ಯೂಸ್ ಬಂದಾಗ ನಾವು ಸುಮ್ಮನೆ ಇರೋಕ್ಕಾಗಲ್ಲ, ಹಂಗೆ ಹಿಂಗೆ ಮಾಡಿ ಎಲ್ಲ ಪೊಲೀಸರ ತಪ್ಪಿಸ್ಕೊಂಡು ಹೋಗ್ತೀವಿ ಅಲ್ಲಿ ನೋಡೋದಕ್ಕೆ.
ಹ್ಞೂ
ಸ ಏನೇ ಲಾಸ್ಟ್ ಅಂತಿಮ ಅಲ್ವಾ, ಇನ್ನೇನು ಮುಗೀತು, ಇನ್ನೇನು ಅವ್ರು ನಾವು ಇನ್ನು ತಿರ್ಗಾ ಮನುಷ್ಯ ನೋಡೋಕ್ಕಾಗಲ್ಲ, ನಾವು ನೋಡೋಕೆ ಹೋಗ್ತೀವಿ. ಅಲ್ಲಿ ದುನಿಯಾ ವಿಜಯ್ ಸರ್ನು ಬರ್ತಾರೆ. ಸೊ ಬಂದು ನೋಡಿ ಅಲ್ಲಿ, ಸೊ ಅಗೇನ್ ಅಲ್ಲಿಂದ ಅವ್ರು ನೋಡ್ಕೊಂಡು ಹೊರಡೆ ಬರ್ತಾ ನಮ್ಮನ್ನು ಬಿಡ್ತಾ ಇದ್ದಿಲ್ಲ.
ಹ್ಞೂ
ಅಲ್ಲಿ ನಾವು ಗಲಾಟೆ ಮಾಡಿ ನೋಡಲೇಬೇಕು ಅಂತ ಹೇಳ್ಬಿಟ್ಟು ಹೊರಡೆ ಹೋಗ್ತೀವಿ.
ಓಕೆ.
ಒಬ್ಬ ನರ್ಸ್ ಹೇಳ್ತಾರೆ, ನೋಡಪ್ಪ ಜೀವದ ವಿಷಯ ಆಟ ಆಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಅವರು ತುಂಬ ರಿಕ್ವೆಸ್ಟ್ ಮಾಡ್ಕೊಂತಾರೆ, ಯಾಕಂದ್ರೆ ಕೋವಿಡ್ ಅಲ್ವಾ ಅಂತ.
ಹ್ಞೂ
ಸರ್ ಲಾಸ್ಟ್ ಮೇಡಮ್ ಒಂದೇ ದಿವಸ ನೋಡ್ಕೊಂಡು ಅಲ್ಲಿ ಆ ಜಗಳ ಮುಗಿಸ್ಕೊಂಡು ಬರ್ತೀವಿ. ಬಂದು ನೋಡ್ಕೊಂಡು ಬಂದು ನಮಗೂ ಬೇಜಾರು ನಿಂತ್ಕೊಂಡಿದ್ದೀವಿ. ಆವಾಗ ಒಂದು ಕಡೆಯಿಂದ ನೀವೇನು ಅನ್ಕೊಳ್ಳಿ, ದುನಿಯಾ ವಿಚಾರನ ಅವತ್ತು ನಾನು ಮೆಚ್ಕೊತಾ ಇಲ್ಲ, ಅವ್ರಿಗೆ ಮೆಚ್ಚಬೇಕು ಮೆಚ್ಚುಗೆ ಆಗ್ಬೇಕು ಅಂತ ನಾನು ಈ ಮಾತು ಹೇಳ್ತಾ ಇಲ್ಲ. ಒಂದು ಮನೆಯಲ್ಲಿ ದುಃಖ ಆದಾಗ ದುಃಖಕ್ಕೆ ಬಂದವ್ರನ್ನೆಲ್ಲಾರನ್ನೂ ಆ ಮನೆ ಒಬ್ಬ ದೊಡ್ಡ ತಲೆ ವಿಚಾರಿಸ್ತಾನೆ.
ಹಿರಿಯ ಹಾಂ ಹಾಂ
ಆ ಕೆಲಸ ಅವತ್ತು ಮಾಡ್ತಾಯಿದ್ರು. ಒಂದು ಕಡೆಯಿಂದ ಹಾಸ್ಪಿಟ್ಲಿಂದ ಯಾರೋ ಬಂದರು, ಯಾರು ಅಳ್ತಾ ಇದ್ದಾರೆ, ಯಾರೋ ಒಬ್ರು ಕೋಪ ಪಡ್ತಾ ಇದ್ದಾರೆ, ಯಾರೋ ಏನೋ ಮಾಡ್ತಾ ಇದ್ದಾರೆ, ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಂದಾಗ ಆ ಎಲ್ಲರ ಮಧ್ಯೆ ನಾನು ಸಿಕ್ಕಿದ್ದೆ ಅವತ್ತು ಅವ್ರಿಗೆ.
ಹ್ಞೂ ಓಕೆ.
ಸಿಕ್ಕಿ ಮಾತಾಡುವಾಗ ಸೊ ಈ ಥರ ಆಯ್ತಲ್ಲ, ನಾವು ಶೇರ್ ಮಾಡ್ಕೊತಾ ಇದ್ವಿ ಅವ್ರ ಅವ್ರ ಜೊತೆ, ನಾವು ನಮ್ಮ ಈ ಚಟುವಟಿಕೆಗಳು ಏನು ನಡೀತಾ ಇತ್ತು ಅವ್ರು ಶೇರ್ ಮಾಡ್ಕೊತಾ ಇದ್ದಾರೆ. ಅಲ್ಲಿಂದ ಬೆಳೀತಾ ಬಂತು. ಆಮೇಲೆ ಅವರು ನನ್ನ ಎಲ್ಲೋ ಒಂದು ಕಡೆ ಓಕೆ ಈ ಫಿಗರ್ ನಮಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಅದಾದಮೇಲೆ ಅವರು ನನಗೆ ಅಪ್ರೋಚ್ ಮಾಡ್ತಾರೆ, ನೀನು ಬಾ ಬಂದು ಹೋಗು.
ಹ್ಞೂ ಒಂದು ನಿಮ್ಮನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ರು ಅವ್ರು ಆಲ್ರೆಡಿ.
ಅವ್ರ ಅವ್ರು ಆ್ಯಕ್ಚುಲಿ ಸರ್ ಇವಾಗ ನಮ್ಮ ಮೂವಿಯಲ್ಲಿ ನೋಡಬೇಕಾದ್ರೆ ಒಂದು ಆಲ್ಮೋಸ್ಟ್ ಒಂದು ನನಗನ್ಸಂಗೆ ಒಂದು ನೂರು ಜನ ಎಲ್ಲ ಹೊಸ ಕಲಾವಿದರು.
ಹ್ಞೂ ಹ್ಞೂ
ಕಲಾವಿದರು ಬಿಟ್ಬಿಡಿ ಬೇಡ, ನಮ್ಮ ಹೋಗಿ ಆ್ಯಕ್ಟಿಂಗ್ ಇವಾಗ ಶೂಟ್ ತೆಗಿಯೋ ಜಾಗ ಏನು ಶೂಟ್ ತೆಗಿತೀವಲ್ಲ ಆ ಜಾಗದೆಲ್ಲ ಕಾಮನ್ ಆಗಿರೋ ಒಂದು ಪೀಪಲ್ನ ಕರೆದು ಆ್ಯಕ್ಟ್ ಮಾಡಿಸಿದ್ದಾರೆ.
ಹ್ಞೂ ಓಕೆ.
ಅವ್ರು ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಇವ್ರು ಆ್ಯಕ್ಟ್ ಮಾಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು. ಪ್ರೊಡ್ಯೂಸರ್ಸ್ ಒಂದು ಹೇಳಿದ್ರು, ಸರ್ ನಿಮ್ಮ ಸೆಲೆಕ್ಷನ್ ಮೇಲೆ ನಮಗೆ ನಂಬಿಕೆ ಇದೆ, ಆದರೆ ಇವರೆಲ್ಲ ಹೆಂಗೆ ಆ್ಯಕ್ಟ್ ಮಾಡ್ತಾರೋ ಅಂತ ಒಂದು ನಮಗೆ ಒಂದು ಡೌಟ್ ಇತ್ತು, ಎಲ್ಲ ತಿಂದಾಕ್ಬಿಟ್ರು ಸರ್, ಸಖತ್ ಆ್ಯಕ್ಟ್ ಮಾಡಿದ್ರು ಅಂತ.
ಹ್ಞೂ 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 ಓಕೆ ಓಕೆ
ನಾವು ಬಂದಿದ್ದೀವಿ, ನಮಗೆ ತಿಳಿಸ್ಬಿಟ್ರು, ನಾವು ಮಾಡ್ತಾ ಇದ್ದೀವಿ.
ಹ್ಞೂ
ಹಾಗೇನು ಅಲ್ಲಿರೋ ಪಬ್ಲಿಕ್ಗೆ ಮಾಡಿಸೋದೆಲ್ಲ ಚಾಲೆಂಜ್ ಅಲ್ವಾ ಸರ್?
ಎಸ್.
ಅದು ದುನಿಯಾ ಸರ್ಗೆ ಒಬ್ಬರ ಕೈಯಲ್ಲಿ ಆಗೋದು, ಬೇರೆ ಯಾರ ಕೈಯಲ್ಲೂ ಆಗಲ್ಲ. ನಾನು ಕರ್ಕೊಂಡೋಗಿ ನಾನು ಇವಾಗ ಬೇರೆ ಡೈರೆಕ್ಟರ್ಸಿಗೆ ಕರ್ಕೊಂಡೋಗಿ ಆ ಏರಿಯಾ ತೋರಿಸಿರ್ತೀನಿ, ಈ ಅಟ್ಮಾಸ್ಫಿಯರ್ ತೆಗೆದು ಸರ್ ಅಂತ.
ಹ್ಞೂ
ಈ ಅಟ್ಮಾಸ್ಫಿಯರ್ ತೆಗ್ದು ಹೆಂಗಪ್ಪ ತೆಗೆದ್ರು, ಬಿಡಪ್ಪ ಅವ್ರ ಕೈಲಿ ಬಿಟ್ಟರೆ ಬೇರೆ ತೆಗಿಯೋಕ್ಕಾಗಲ್ಲ ಅಂತ.
ಹ್ಞೂ
ಮತ್ತು ಅಲ್ಲಿಂದ ಇವಾಗ ಎಲ್ಲ ಕಡೆ ಬಂದ್ಬಿಟ್ಟು ಸಮಸ್ಯೆ ಏನಂದರೆ ಎಲ್ಲ ಕುತೂಹಲ ಇರುತ್ತೆ, ಶೂಟಿಂಗ್ ನೋಡಬೇಕು, ಇನ್ನೊಂದು ಇನ್ನೊಂದು ಮತ್ತೊಂದು ಫೋಟೋ ಇಡ್ಸ್ಕೋಬೇಕು ಅಂತ ಹೇಳ್ಬಿಟ್ಟು.
ಹ್ಞೂ
ಅದನ್ನೆಲ್ಲ ಮೀರಿ ನಾವು ಶೂಟಿಂಗ್ ತೆಗಿಬೇಕು ಸಕ್ಸಸ್ಫುಲ್ಲಾಗಿ.
ಹ್ಞೂ
ಅದು ನಮಗೆ ಚಾಲೆಂಜು. ಅದು ದುನಿಯಾ ಸರ್ ತುಂಬ ಈಸಿಯಾಗಿ ಅಂದರೆ ಲೈಕ್ ಅದನ್ನು ರೂಡಾಗಿ ಹ್ಯಾಂಡಲ್ ಮಾಡಿದ್ರೆ ಅದಾಗಲ್ಲ.
ಹ್ಞೂ
ಯಾವ ಥರ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅದನ್ನು ಆ ರೀತಿ ಹ್ಯಾಂಡಲ್ ಮಾಡಿ ಸಕ್ಸಸ್ ತೊಗೊಂಬಂದಿರೋರು.
ಓಕೆ.
ಹಂಗಾಗಿ ಸಕ್ಸಸ್ ಆಗಿದ್ದು ನಾವೆಲ್ಲ ಸಲ.